ನಮಸ್ತೆ ವೀಕ್ಷಕರೇ, Mendu News ನೆಟ್ವರ್ಕಿಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನದಲ್ಲಿ ಮರಾಠಿಗರದ್ದೇ ಮೇಲುಗೈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. bjp ಯ ಸಂಸದ ನಟ ಜಗ್ಗೇಶ್ ರವರು ಕಲಬುರಗಿ ಜಿಲ್ಲೆಯ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಲು ಎಂಬತ್ಮೂರು ಪಾಯಿಂಟ್ ಐವತ್ತೆರಡು ಕೋಟಿ ರು ಬಿಡುಗಡೆ ಮಾಡುವಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ರಾಜ್ಯಸಭೆಯಲ್ಲಿ ಕನ್ನಡದಲ್ಲಿಯೇ ಮಾತನಾಡಿದ ಜಗ್ಗೇಶ್ ರವರು ಭೀಮಾ ನದಿ ತೀರದಲ್ಲಿರುವಂತಹ ಈ ಯಾತ್ರಾ ಸ್ಥಳದ ಮಹತ್ವವನ್ನು ತಿಳಿಸುತ್ತಾ ದೇಶದ ಎಲ್ಲ ಭಾಗಗಳಿಂದ ಭಕ್ತರು ಬರುತ್ತಾರೆ. ದೇವಸ್ಥಾನದ ಆವರಣ ತುಂಬ ಚಿಕ್ಕದಾಗಿದ್ದು ಸುತ್ತ ಮನೆ ಹಾಗೂ ಅಂಗಡಿ ಮುಂಗಟ್ಟುಗಳು ಕೂಡ ಇದೆ. ಆದ್ದರಿಂದ ಭಕ್ತರನ್ನು ನಿರ್ವಹಿಸಲು ಅಂದರೆ ಒಳ್ಳೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಲ್ಪಿಸಲು ತುಂಬ ಕಷ್ಟವಾಗ್ತಾ ಇದೆ. ಹಾಗಾಗಿ ಮತ್ತು ಆ ಒಂದು ದೇವಸ್ಥಾನಕ್ಕೆ ಬರುವಂತಹ ಮಾರ್ಗ ಏನಿದೆ ಆ ಮಾರ್ಗನೂ ಸಹ ಚಿಕ್ಕದಾಗಿರೋದ್ರಿಂದ ಆ ಮಾರ್ಗಗಳನ್ನು ಸಹ ಅಗಲಿಸಬೇಕು. ಈ ರೀತಿಯಾಗಿ ಕೇಂದ್ರ ಸರ್ಕಾರದಲ್ಲಿ ಬೇಡಿಕೆಯನ್ನು ಇಟ್ಟಿದ್ದು ದೇವಸ್ಥಾನದ ಅಭಿವೃದ್ಧಿಗೆ ಸಂಬಂಧಿಸಿದ ಯೋಜನೆಯನ್ನು ರೂಪಿಸಲು ದತ್ತಾತ್ರೇಯ ಸಮಿತಿಯನ್ನು ರಚಿಸಲಾಗಿದೆ ಎಂದು ಹೇಳಿದ್ದಾರೆ. ವೀಕ್ಷಕರೇ, ದತ್ತಾತ್ರೇಯ ದೇವಸ್ಥಾನದ ಬಗ್ಗೆ ಚಿಕ್ಕ ಕಿರು ಪರಿಚಯ ನಿಮಗಾಗಿ.
ವೀಕ್ಷಕರೇ, ಗಾಣಗಾಪುರ ದತ್ತಾತ್ರೇಯ ದೇವಾಲಯದ ಬಗ್ಗೆ ಕೆಲವರಿಗೆ ಮಾಹಿತಿ ಇಲ್ಲ. ನಮ್ಮ ಕರ್ನಾಟಕದಲ್ಲೇ ಇಂತಹ ಮಹತ್ತರ ದೇವಸ್ಥಾನ ಇರುವುದು ನಮ್ಮೆಲ್ಲರ ಪುಣ್ಯ ಅಂತಾನೇ ಹೇಳಬಹುದು. ಭೀಮಾ ನದಿ ದಡದಲ್ಲಿ ದತ್ತಾತ್ರೇಯರು ಅಂದಿನ ಕಾಲದಲ್ಲಿ ವಾಸ ಮಾಡಿದ್ದರಂತೆ. ಅಲ್ಲಿ ಇರುವ ಎಂಟು ನದಿಗಳ ಸಂಗಮ ವಿಸ್ಮಯಕಾರಿ. ಈ ಎಂಟು ನದಿಗಳಲ್ಲಿ ಸ್ನಾನ ಮಾಡಿದ ನಂತರ ದತ್ತಾತ್ರೇಯರ ದರ್ಶನ ಮಾಡಿದರೆ ಪಾಪಕರ್ಮಗಳು ಹೋಗುತ್ತವೆ ಎಂದು ಹಿರಿಯರ ಮಾತು. ಗರ್ಭಗುಡಿಯ ಹತ್ತಿರ ಪ್ರತಿದಿನ ನಾಯಿ ಇರುತ್ತದೆ. ಅದು ದತ್ತಾತ್ರೇಯರ ವಾಹನ ಎಂದು ನಮಗೆಲ್ಲರಿಗೂ ತಿಳಿದಿರುವ ವಿಷಯ. ದೇವಾಲಯದಲ್ಲಿ ನಡೆಯುವ ಪವಾಡಗಳನ್ನು ಹೇಳಿದರೆ ಬೆಚ್ಚಿ ಬೀಳುತ್ತೇವೆ. ದೆವ್ವಗಳು ಮೈಮೇಲೆ ಇರುವವರು ಅಲ್ಲಿ ಮಾಡುವ ಚೇಷ್ಟೆಗಳು ವಿಚಿತ್ರವಾಗಿರುತ್ತವೆ.
ಭಗವಂತ ಎಲ್ಲರನ್ನು ಕಾಪಾಡುತ್ತಾ ಅಲ್ಲಿ ನೆಲೆಸಿದ್ದಾನೆ. ನಮ್ಮ ಸಂಸದ ಜಗ್ಗೇಶ್ರವರ ಅಭಿಪ್ರಾಯದಂತೆ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ ಅಭಿವೃದ್ಧಿ ಆಗಬೇಕಿದೆ. ದೇವಸ್ಥಾನವು ಹೆಸರಿಗಷ್ಟೇ ಕರ್ನಾಟಕದಲ್ಲಿ ಇರುವುದು, ಆದರೆ ಅಲ್ಲಿನ ದಬ್ಬಾಳಿಕೆ ಮರಾಠಿಗರದ್ದೇ ಕಂಡುಬರುತ್ತದೆ. ಅಲ್ಲಿ ಪೂಜಾ ವಿಧಿವಿಧಾನಗಳು, ಅಂಗಡಿ ಮುಂಗಟ್ಟುಗಳಲ್ಲಿ ಎಲ್ಲಿ ನೋಡಿದರೂ ಅಧಿಕವಾಗಿ ಮರಾಠಿ ಭಾಷೆಯನ್ನೇ ಬಳಸುತ್ತಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಧ್ಯಪ್ರವೇಶಿಸಿ ನಮ್ಮ ಕರ್ನಾಟಕದ ದೇವಸ್ಥಾನವನ್ನು ಉಳಿಸಲು ನಮ್ಮ ಚಾನಲ್ ವತಿಯಿಂದ ಮನವಿ ಮಾಡುತ್ತಿದ್ದೇವೆ.
Mendu news network, ಸತ್ಯದ ಕನ್ನಡಿ.